ಎಲ್ರಿಗೂ ನಮಸ್ಕಾರ. ವರ್ಷಕ್ಕಾಗುವಷ್ಟು ಉಪ್ಪಿನಕಾಯನ್ನು ಒಂದು ಅರ್ಧ ಗಂಟೆಯಲ್ಲಿ ಹೇಗೆ ಪ್ರಿಪೇರ್ ಮಾಡೋದು, ಮಸಾಲೆನ ಹೇಗೆ ಪ್ರಿಪೇರ್ ಮಾಡಿ ಸ್ಟೋರ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಅಗಲವಾದ ಪಾತ್ರೆಯಲ್ಲಿ 2 ಕಪ್ನಷ್ಟು ಉಪ್ಪನ್ನು ಹಾಕ್ಕೋಬೇಕು. ಈ ಉಪ್ಪಿನ ನೀರನ್ನು ಮಾಡಿಕೊಂಡು ಆಮೇಲೆ ಉಪ್ಪಿನಕಾಯಿಗೆ ಬಳಸಿದ್ರೆ ವರ್ಷಾನುಗಟ್ಟಲೆ ಹೊರಗಡೆ ಇಟ್ಟರೂ ಹಾಳಾಗಲ್ಲ. ಫ್ರಿಜ್ಜಲ್ಲಿ ಇಡಬೇಕು ಅಂತ ಏನಿಲ್ಲ, ಹೊರಗಡೆ ಇಟ್ಟರೂ ಚೆನ್ನಾಗೇ ಇರುತ್ತೆ. 2 ಕಪ್ ಉಪ್ಪಿಗೆ 8 ಕಪ್ನಷ್ಟು ನೀರನ್ನು ಸೇರಿಸ್ಕೋಬೇಕು. ಈ ಮೆಜರ್ಮೆಂಟಲ್ಲಿ ನಾವು ಉಪ್ಪು ಮತ್ತು ನೀರನ್ನು ಸೇರಿಸಿ ಅದನ್ನು ಈ ಥರ ಚೆನ್ನಾಗಿ ಒಲೆ ಮೇಟು ಕಲಿಸ್ಕೋಬೇಕು. ಉಪ್ಪು ನೀರು ಎರಡು ಮಿಕ್ಸ್ ಆಗೋ ಥರ ಈ ಥರ ಕಲಿಸ್ಕೋಬೇಕು. ಪೌಡ್ರ್ ಉಪ್ಪು ಅಥವಾ ಕಲ್ಲುಪ್ಪು ಯಾವುದಾದ್ರೂ ಸರಿ, ಯಾವುದಿದೆಯೋ ಅದನ್ನು ಬಳಸಿ, ಏನು ಪ್ರಾಬ್ಲಮ್ ಇಲ್ಲ. ಒಲೆ ಮೇಲೆ ಕುದಿಯೋದಕ್ಕೆ ಬಿಟ್ಬಿಡಿ. ಇನ್ನೊಂದು ಕಡೆ ನಾವು ಮಾವಿನಕಾಯನ್ನು ಕಟ್ ಮಾಡಿಕೊಡ್ಲಿಕ್ಕಿದೆ. ನೋಡಿ, ನಾನು 4 ಮಾವಿನಕಾಯನ್ನು ತೊಗೊಂಡಿದ್ದೀನಿ. ಮಾವಿನಕಾಯಿಗೆ ಈ ಥರ ಸೊನೆ ಅಂತೀವಲ್ಲ, ಈ ಥರ ಜಾಸ್ತಿ ಸೊನೆ ಬರುವಂತಹ ಮಾವಿನಕಾಯಿ ಆದರೆ ಉಪ್ಪಿನಕಾಯಿ ಜಾಸ್ತಿ ದಿವಸ ಸ್ಟೋರ್ ಮಾಡಿಟ್ರೂ ಚೆನ್ನಾಗೇ ಇರುತ್ತೆ ಮತ್ತು ಫ್ಲೇವರೆಲ್ಲ ಚೆನ್ನಾಗಿರುತ್ತೆ ಮಾವಿನಕಾಯಿದು. ಈ ಥರ ಬಲ್ತಿರೋವಂಥ ಮಾವಿನಕಾಯಿನ ಮಾಡ್ತಾಯಿದ್ದೀನಿ. ಇದನ್ನು ಮಿಡಿ ಉಪ್ಪಿನಕಾಯಿ ಮಾಡ್ತೀವಲ್ಲ, ಆ ಥರ ಬೇಕಿದ್ದರೂ ಮಾಡ್ಕೋಬೋದು. ಆ ಉಪ್ಪಿನಕಾಯಿ ಆಲ್ರೆಡಿ ಮಾಡಾಗಿತ್ತು, ಅದಕ್ಕೋಸ್ಕರ ಈ ಕಡ್ಗಾಯಿ ಅಂತೀವಿ, ಈ ಥರ ಕಟ್ ಮಾಡಿ ಮಾಡಿರೋ ಮಾವಿನಕಾಯಿನ ಮಾಡೋದ್ರಿಂದ ಇದರಿಂದ ಮಾಡಿದ್ದೀನಿ. ನೋಡಿ, ಉಪ್ಪಿನ ನೀರು ಈ ಕಡೆ ಚೆನ್ನಾಗಿ ಕುದ್ದು ರೆಡಿಯಾಗಿದೆ. ಸೈಡಿಗೆಲ್ಲ ಉಪ್ಪು ಬಿಟ್ಕೊಂಡಿದೆ ಪಾತ್ರೆಗೆ, ಮತ್ತು ಲೈಟಾಗಿ ಲೇಯರ್ ಬಿಟ್ಕೊಳ್ಳುತ್ತೆ ಉಪ್ಪಿಂದು. ಅಷ್ಟೋ ತನಕ ಕುದಿಸ್ಬೇಕು. ಒಂದು 6-7 ನಿಮಿಷ ಕುದಿಸಿದ್ರೆ ಕರೆಕ್ಟಾಗಿರುತ್ತೆ. ನೋಡಿ, ಈ ಥರ ಲೈಟಾಗಿ ಬಿಟ್ಕೊಂಡಿದೆ. ಇಷ್ಟೊತ್ತಿಗೆ ನೋಡಿ ತಣ್ಣಗಾಗ್ತಿದ್ದ ಹಾಗೆ ಇದಕ್ಕಿಂತ ಸ್ವಲ್ಪ ಗಟ್ಟಿಗೆ ಬಿಟ್ಕೊಳ್ಳುತ್ತೆ. ಈ ಟೈಮಲ್ಲಿ ಪೂರ್ತಿ ತಣ್ಣಗಾದ ಮೇಲೆ ಮಾವಿನಕಾಯಿನಷ್ಟು ಒಂದು ಡಬ್ಬಿ ಅಥವಾ ಪಾತ್ರೆಗೆ ಹಾಕ್ಕೊಂಬಿಟ್ಟು ಅದಕ್ಕೆ ಉಪ್ಪಿನ ನೀರನ್ನು ನಾವು ಸೇರಿಸ್ಕೋಬೇಕು. ಎಲ್ಲ ಮಾವಿನಕಾಯಿ ಹೋಳುಗಳನ್ನು ನಾನು ಈ ಥರ ಕಟ್ ಮಾಡಿ ಸೇರಿಸ್ಕೊಂಡೆ. ಬಿಸಿಯಾಗಿದ್ದಾಗ ನಾವು ಉಪ್ಪಿನ ನೀರನ್ನು ಹಾಕ್ಕೊಳ್ಳೋ ಹಾಗಿಲ್ಲ, ತಣ್ಣಗಾದ ಮೇಲೇ ಹಾಕ್ಕೋಬೇಕು. ಮತ್ತು ಉಪ್ಪನ್ನು ಹಾಕೋಬೇಕು ಅಂತಿಲ್ಲ, ಈ ಥರ ಮಾಡಿ ಹಾಕಿರೋದ್ರಿಂದ ಅದು ಮುಳುಗೋ ಥರ ಹಾಕ್ಕೋಬೇಕು. ಅದು ಆಟೋಮೆಟಿಕಲಿ ಮೇಲುಗಡೆ ತೇಲುತ್ತೆ. ಆಮೇಲೆ 1 ಡೇ ಬಿಡಬೇಕು ಅದನ್ನು. ಇವತ್ತು ನಾವು ಮಾಡಿದ್ದೀವಿ ಅಂದರೆ ನಾಳೆ ನಾವು ಮಸಾಲೆನ ರುಬ್ಬಿ ಹಾಕಬೇಕು. ನಾನು ಒಂದು ದಿವಸ ಬಿಟ್ಟು ನೆಕ್ಸ್ಟ್ ಡೇ ಮಸಾಲೆಗೆ ರೆಡಿ ಮಾಡ್ಕೊಂಡಿದ್ದೆ. 1 ಕಪ್ನಷ್ಟು ಸಾಸಿವೆನ ತೊಗೊಂಡಿದ್ದೀನಿ, 1/4 ಕಪ್ನಷ್ಟು ಧನಿಯಾ ಅಥವಾ ಕೊತ್ತಂಬರಿ ಬೀಜ, 1 ಸ್ಪೂನಷ್ಟು ಲವಂಗ, ಒಂದು 4 ಇಂಚಿನಷ್ಟು ಚಕ್ಕೆ, ಒಂದು 4 ಚಕ್ರ ಮೊಗ್ಗು, ಒಂದು ಜಾಯಿಕಾಯಿ, ಅದು ಮೇಲ್ಗಡೆ ಸಿಪ್ಪೆ ಮತ್ತು ಒಳಗಡೆ ಬೀಜ ಎರಡನ್ನೂ ತೆಕ್ಕೋತಾ ಇದ್ದೀನಿ. ಅದನ್ನು ಕುಟ್ಟಿ ಒಳಗಡೆ ಇರೋದನ್ನ ತೆಕ್ಕೊಂಡು ಸೇರಿಸ್ಕೋಬೇಕು. 2 ಟೇಬಲ್ ಸ್ಪೂನಷ್ಟು ಕಾಳು ಮೆಣಸು, 1 ಟೇಬಲ್ ಸ್ಪೂನಷ್ಟು ಮೆಂತೆ, 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಮತ್ತು ಒಣಮೆಣಸು. ಇದರಲ್ಲಿ ನಾನು 1/4 ಕೆ ಜಿಯಷ್ಟು ಬ್ಯಾಡಗಿ ಮೆಣಸು ಮತ್ತು 100 ಗ್ರಾಮ್ನಷ್ಟು ಗುಂಟೂರು ಮೆಣಸಿನ್ಕಾಯಿ ಮತ್ತು ಒಂದು 100 ಗ್ರಾಮ್ನಷ್ಟು ನಾನು ಸೂಜಿ ಮೆಣಸು ಅಂತ ಬರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ಅದಿಲ್ಲ ಅಂದರೆ ಗುಂಟೂರು ಮೆಣಸಿನ್ಕಾಯಿನೇ ಇನ್ನೂ ಒಂದು 100 ಗ್ರಾಮ್ ಜಾಸ್ತಿ ಸೇರಿಸ್ಕೋಬೇಕು. ಇಷ್ಟು ಐಟಮ್ ಇದ್ದರೆ ಮಾಡ್ಬೋದು. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟಾಗಿ ಸಾಸಿವೆ ಎಣ್ಣೆ ಮತ್ತು ಇಂಗು ಬೇಕಾಗುತ್ತೆ. ಒಂದು ಬಟ್ಟಲಿನಷ್ಟು ಸಾಸಿವೆ ಎಣ್ಣೆ, 15 ಗ್ರಾಮ್ನಷ್ಟು ಇಂಗು ಬೇಕಾಗಿತ್ತು ನನಗೆ. ಒಂದೊಂದಾಗಿ ನಾವು ಹುರ್ಕೋಬೇಕು. ಮೊದಲಿಗೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ನಾವು ದಾಲ್ಚಿನ್ನಿನ ಸೇರಿಸ್ಕೋಬೇಕು, ಅಥವಾ ಚಕ್ಕೆ ಅಂತೀವಲ್ಲ ಅದನ್ನು ಸೇರಿಸ್ಕೋಬೇಕು. ನಂತರ ಅದಕ್ಕೆ ಚಕ್ರ ಮೊಗ್ಗು, ಇದೊಂದು 10-15 ಸೆಕೆಂಡ್ ಹುರಿದಾದ್ಮೇಲೆ ಅದಕ್ಕೆ ಲವಂಗ, ನಂತರ ಕಾಳುಮೆಣಸು. ಈ ಬೆಳ್ಳಗಾಗಿದೆ ಅಂದರೆ ಈ ಕಾಳುಮೆಣಸು ಇದು ಹಣ್ಣಾದ ಮೇಲೆ ಅದನ್ನು ಸಿಪ್ಪೆನ ತೆಗೆದು ಒಣಗಿಸಿ ಇಟ್ಕೊಂಡಿರ್ತೀವಿ. ಸಿಪ್ಪೆ ಇರುವಂತಹ ಕಪ್ಪಗಿರುವಂಥ ನಾರ್ಮಲ್ ಕಾಳುಮೆಣಸು ಕೂಡ ಬಳಸ್ಕೋಬೋದು, ಯಾವುದಾದ್ರೂ ಪರವಾಗಿಲ್ಲ. ನಂತರ ಮೆಂತೆ ಎಲ್ಲವನ್ನು ಚೆನ್ನಾಗಿ ಹುರ್ಕೋಬೇಕು. ಒಂದು ನಿಮಿಷ ಹುರ್ಕೊಂಡ್ರೆ ಸಾಕು, ಜಾಸ್ತಿ ಏನು ಹುರಿಯೋದು ಬೇಕಾಗಲ್ಲ. ಇದನ್ನು ಒಂದು ನಿಮಿಷ ಹುರ್ಕೊಂಡ್ರೆ ಸಾಕಾಗುತ್ತೆ. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡಿಕೊಂಡ್ರೆ ನನ್ನ ನೆಕ್ಸ್ಟ್ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತವೆ. ಇಷ್ಟು ಹುರಿದಾದಮೇಲೆ ಅದಕ್ಕೆ ಜಾಯಿಕಾಯನ್ನು ಸೇರಿಸ್ಕೋಬೇಕು. ಕುಟ್ಟಿ ಸೇರಿಸ್ಕೊಂಡಿದ್ದೀನಿ ಸಿಪ್ಪೆನ ತಗೊಂಡು. ನಂತರ ಜೀರಿಗೆ, ಇವೆರಡನ್ನು ಈ ಥರ ಲೈಟಾಗಿ ಹುರ್ಕೊಂಡ್ರೆ ಸಾಕಾಗುತ್ತೆ. ನಂತರ ಇದಕ್ಕೆ ಧನಿಯಾ ಅಥವಾ ಕೊತ್ತಂಬರಿ ಬೀಜ ಅಂತೀವಲ್ಲ ಅದನ್ನು ಸೇರಿಸ್ಕೋಬೇಕು. ಕೆಲವೊಬ್ಬರು ಧನಿಯಾನ ಸೇರಿಸ್ಕೊಳ್ಳಲ್ಲ, ಉಪ್ಪಿನಕಾಯಿ ಹಾಕಿದ್ರೆ ಬೇಗ ಕೆಟ್ಟೋಗುತ್ತೆ ಅಂತ ಹೇಳ್ತಾರೆ. ಆದರೆ ಕಾಳುಮೆಣಸಿನ ಜೊತೆಗೆ ಧನಿಯಾ ಸೇರಿಸೋದ್ರಿಂದ ಉಪ್ಪಿನಕಾಯಿ ಕೆಟ್ಟೋಗಲ್ಲ, ಚೆನ್ನಾಗಿಯೇ ಇರುತ್ತೆ. ನಂತರ ಇದಕ್ಕೆ ಸಾಸಿವೆನ ಸೇರಿಸ್ಕೋಬೇಕು. 3/4 ಕಪ್ಪು ಸಾಸಿವೆನ ಹುರಿಯೋದಕ್ಕೆ ಸೇರಿಸ್ಕೋಬೇಕು ಮತ್ತು 1/4 ಕಪ್ಪು ಸಾಸಿವೆನ ಹಾಗೆ ಇಟ್ಕೋಬೇಕು. ಅದನ್ನು ಡೈರೆಕ್ಟ್ ಗ್ರೈಂಡ್ ಮಾಡೋದಕ್ಕೆ ಬಳಸಬೇಕು. ಒಬ್ಬೊಬ್ಬರು ಮಾಡೋ ಉಪ್ಪಿನಕಾಯಿ ಒಂದೊಂದು ಟೇಸ್ಟ್ ಬರುತ್ತೆ. ಈ ಥರ ಮಾಡಿ ನೋಡಿ ಒಂದು ಸಲ. ನಂತರ ಇದಕ್ಕೆ ಸ್ವಲ್ಪ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆನ ಸೇರಿಸ್ಕೊಳ್ಳೋದ್ರಿಂದ ಸಾಸಿವೆ ಬೇಗ ಹುರಿಯುತ್ತೆ ಮತ್ತು ಟೇಸ್ಟ್ ಚೆನ್ನಾಗಿರುತ್ತೆ. ಈ ಥರ ಒಂದು ಅರ್ಧ ನಿಮಿಷ ಹುರ್ಕೊಂಡು ಸ್ವಲ್ಪ ಚಟಪಟ ಅಂತಿದ್ದ ಹಾಗೆಯೇ ಗ್ಯಾಸ್ ಆಫ್ ಮಾಡಿ ತಣ್ಣಗಾಗೋಕ್ಕೆ ಬಿಟ್ಬಿಡಬೇಕು. ಮತ್ತು ಅದೇ ಬಾಣಲಿಗೆ 2 ಚಮಚದಷ್ಟು ಸನ್ಫ್ಲವರ್ ಆಯಿಲನ್ನು ಹಾಕ್ಕೊಂಡು ಅದು ಬಿಸಿ ಆಗ್ತಿದ್ದ ಹಾಗೆ ಅದಕ್ಕೆ ಒಣಮೆಣಸನ್ನು ಸೇರಿಸಿ ಹುರ್ಕೊಳ್ಳಿಕ್ಕಿದೆ. ಇದು ಅಷ್ಟೇ ಗರ್ಗರಿಯಾಗಿ ಬಿಸಿಲಿಗೆ ಒಣಗಿಸಿ ಬಳಸಿದ್ರೆ ಬೇಗ ಹುರಿಯುತ್ತೆ. ಇಲ್ಲ ಮೆತ್ತಗೆ ಇದೆ ಅಂದ್ರೂ ಕೂಡ ಸಣ್ಣ ಉರಿನಲ್ಲಿ ಸ್ವಲ್ಪ ಜಾಸ್ತಿ ಹೊತ್ತು ಹುರಿದ್ರೆ ಚೆನ್ನಾಗಿರುತ್ತೆ, ಕಪ್ಪಗಾಗಬಾರ್ದು. ಈ ಥರ 2 ಸೌಟು ಇಟ್ಕೊಂಡು ಈ ಥರ ಕಲಸಿ ಕಲಸಿ ನಾವು ಹುರ್ಕೋಬೇಕು. ನಂತರ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸೂಜಿ ಮೆಣಸು, ಒಣಗಿಸಿರುವಂಥ ಸೂಜಿ ಮೆಣಸನ್ನು ಸೇರಿಸ್ತಾ ಇದ್ದೀನಿ. ಎಲ್ಲ ಕಡೆಯೂ ಸಿಗಲ್ಲ ಇದು, ಸಿಕ್ಕಿದ್ರೆ ಯೂಸ್ ಮಾಡಿ, ಇಲ್ಲ ಅಂದರೆ ಗುಂಟೂರು ಮೆಣಸಿನ್ಕಾಯಿನ ಸ್ವಲ್ಪ ಜಾಸ್ತಿ ಹಾಕಿ. ಯಾಕೆಂದರೆ ಖಾರ, ಉಪ್ಪು, ಹುಳಿ ಎಲ್ಲದೂ ಸ್ವಲ್ಪ ಜಾಸ್ತಿನೇ ಇದ್ದರೆ ವರ್ಷಾನುಗಟ್ಟಲೆ ಚೆನ್ನಾಗಿರುತ್ತೆ. ಲೈಟಾಗಿ ಖಾರ ಇದ್ದರೆ ಬೇಗ ಕೆಟ್ಟೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ಟ್ರಾಂಗಾಗಿ ಇರಲಿ ಅಂತ ಈ ಥರ ಮೆಣಸು ಹಾಕ್ಕೊಳ್ಳೋದು. ನೆಕ್ಸ್ಟು ನೋಡಿ, ಮಾವಿನಕಾಯಿ ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗಿದೆ. ನಾನು ನಿನ್ನೆ ಉಪ್ಪಿನ ನೀರಲ್ಲಿ ಹಾಕಿಟ್ಟಿದ್ದೆ, ನೆಕ್ಸ್ಟ್ ಡೇ ಈ ಥರ ಆಗಿರುತ್ತೆ. ಇಷ್ಟು ಆದರೆ ಸಾಕು ಒಂದು ದಿವಸ ನೆಂದರೆ. ನೋಡಿ, ಈ ಥರ ಎಲ್ಲ ಐಟಮ್ಸ್ನ ತಣ್ಣಗೆ ಮಾಡಿಕೊಂಡು ನಾನು ಇಟ್ಕೊಂಡಿದ್ದೀನಿ. ಇದನ್ನು ಈಗ ಒಂದೊಂದಾಗಿ ಗ್ರೈಂಡ್ ಮಾಡ್ಕೊಳ್ಳಿಕ್ಕಿದೆ. ಮೊದಲನೇದಾಗಿ ನಾನು ಸಾಸಿವೆ ಮಿಕ್ಸ್ಚರ್ ಮಾಡಿದ್ನಲ್ಲ, ಹುರಿದಿದ್ನಲ್ಲ, ಅದನ್ನು ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ. ಅದನ್ನು ಈ ಥರ ತರಿ ತರಿಯಾಗಿ, ಅಂದರೆ ಒಂದು 90% ನುಣ್ಣಗಾದರೆ ಸಾಕು, ಅಷ್ಟು ಮಾಡಿಕೊಂಡು ಇದೇ ಉಪ್ಪಿನ ನೀರನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಮತ್ತು ಎಕ್ಸ್ಟ್ರಾ ಯಾವುದೇ ನೀರನ್ನು ಬಳಸೋ ಹಾಗಿಲ್ಲ, ಕೆಟ್ಟೋಗ್ಬಿಡುತ್ತೆ. ಹಾಗಾಗಿ ಇದೇ ನೀರನ್ನು ಹಾಕಿ ಯೂಸ್ ಮಾಡೋದು. ಈ ಥರ ಮಾಡಿಕೊಂಡು ಈ ಥರ ನುಣ್ಣಗೆ ರುಬ್ಕೊಂಡಿದ್ದೀನಿ. ಈ ಥರ ಒಂದು ಅಗಲವಾದ ಪಾತ್ರೆಗೆ ಹಾಕ್ಕೋಬೇಕು, ಯಾಕಂದರೆ ಕಲಸುವಾಗ ಆರಾಮಾಗಿ ಕಲಿಸ್ಬೋದು ಅಂತ ಈ ಥರ ಅಗಲವಾದ ಪಾತ್ರೆಗೆ ಹಾಕ್ಕೊಳ್ಳಿ. ನಂತರ ಅದೇ ಮಿಕ್ಸಿ ಜಾರ್ಗೆ ಸಣ್ಣ ಮೆಣಸು ಮತ್ತು ಒಣಮೆಣಸು ಎರಡನ್ನೂ ಸೇರಿಸಿ ನುಣ್ಣಗೆ ರುಬ್ಕೋಬೇಕು. ನೋಡಿ, ಈ ಥರ ರುಬ್ಕೊಂಡಿದ್ದೀನಿ. ಇದು ಅಷ್ಟೇ, ಒಣಮೆಣಸನ್ನು ಒಂದು 90% ರುಬ್ಬಬೇಕಷ್ಟೇ. ಫುಲ್ ತುಂಬ ಫೈನಾಗಿ ರುಬ್ಬಾರ್ದು, ಯಾಕೆಂದರೆ ಉಪ್ಪಿನಕಾಯಿ ಸ್ವಲ್ಪ ತರಿ ತರಿಯಾಗಿದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ಈ ಥರ ರುಬ್ಕೋಬೇಕು. ಮಸಾಲೆ ಮಾತ್ರ ತುಂಬ ನುಣ್ಣಗೆ ರುಬ್ಕೋಬೇಕು. ಈ ಥರ ಎರಡನ್ನೂ ಒಂದು ಪಾತ್ರೆಗೆ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಆಗೋ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಕನ್ಸಿಸ್ಟೆನ್ಸಿನ ನೋಡ್ಕೋಬೇಕು. ನೋಡಿ, ಇಷ್ಟು ಒಣಗಿದೆ. ಇದಕ್ಕೆ ನಾವು ಉಪ್ಪಿನಲ್ಲಿ ಹಾಕಿದ್ವಲ್ಲ ಮಾವಿನಕಾಯಿ, ಅದು ಉಪ್ಪಿನ ನೀರಿನ ಸಮೇತ ಅದಕ್ಕೆ ಸೇರಿಸ್ಕೋಬೇಕು. ಉಪ್ಪಿನಕಾಯಿಯ ಕನ್ಸಿಸ್ಟೆನ್ಸಿನ ನೋಡಿಕೊಂಡು ಸೇರಿಸ್ಕೊಳ್ಳಿ. ತುಂಬ ತೆಳ್ಳಗೂ ಆಗಬಾರ್ದು ಉಪ್ಪಿನಕಾಯಿ, ತುಂಬ ಗಟ್ಟಿಗೂ ಆಗಬಾರ್ದು. ನೋಡಿಕೊಂಡು ಸೇರಿಸ್ಕೊಳ್ಳಿ ಉಪ್ಪು ನೀರನ್ನು ಸೇರಿಸ್ಕೋಬೇಕಾದ್ರೆ.
ನೋಡಿ, ಈ ಥರ ಆಮೇಲೆ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಇದ್ದರೆ ಉಪ್ಪಿನಕಾಯಿ ಕರೆಕ್ಟಾಗಿರುತ್ತೆ. ಇದಕ್ಕೆ ಇವಾಗ ಒಗ್ಗರಣೆನ ಕೊಡಲಿಕ್ಕಿದೆ. ಒಗ್ಗರಣೆಗಾಗಿ ಒಂದು ಬಟ್ಲಷ್ಟು ಸಾಸಿವೆ ಎಣ್ಣೆನ ತಗೊಳ್ತಾ ಇದ್ದೀನಿ. ಸಾಸಿವೆ ಎಣ್ಣೆ ಕಾಯ್ತಿದ್ದ ಹಾಗೆ ಅದಕ್ಕೆ ಒಂದು ಹಿಡಿಯಷ್ಟು ಸಾಸಿವೆನ ಹಾಕ್ಕೊಂಬಿಟ್ಟು ಚಟಪಟ ಅಂತಿದ್ದ ಹಾಗೆ ಇಂಗನ್ನು ಸೇರಿಸ್ಕೋಬೇಕು. ಇಂಗನ್ನು ಅಷ್ಟೇ ಒಂದು 10 ಗ್ರಾಮ್ನಷ್ಟು ಇಂಗನ್ನು ನಾನು ರುಬ್ಬಬೇಕಾದ್ರೆ ಸೇರಿಸ್ಕೊಂಡಿದ್ದೆ. ಒಂದು 5 ಗ್ರಾಮ್ನಷ್ಟು ಇಂಗನ್ನು ಈ ಥರ ಒಗ್ಗರಣೆಗೆ ಸೇರಿಸ್ಕೊತಾ ಇದ್ದೀನಿ. ಇಂಗು ಹಾಕೋದ್ರಿಂದ ಪರಿಮಳ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಒಗ್ಗರಣೆನ ಹಾಕ್ಕೊಂಬಿಟ್ಟು ಒಂದು 2 ನಿಮಿಷ ಪಾತ್ರೆನ ಮುಚ್ಚಿಡಬೇಕು, ಯಾಕಂದರೆ ಅದು ಫ್ಲೇವರ್ ಚೆನ್ನಾಗಿ ಬಿಟ್ಕೊಳ್ಳಿ ಅಂತ. ನಂತರ ಉಪ್ಪಿನಕಾಯಿನ ಚೆನ್ನಾಗಿ ಕಲಿಸ್ಕೋಬೇಕು, ಒಗ್ಗರಣೆ ಚೆನ್ನಾಗಿ ಹೊಂದೋ ಥರ. ಈ ಥರ ಪ್ರೊಸೆಸ್ಸಲ್ಲಿ ನಾವು ಉಪ್ಪಿನಕಾಯಿನ ಮಾಡಿ ಸ್ಟೋರ್ ಮಾಡಿರೋದ್ರಿಂದ ತುಂಬ ದಿನ ಹಾಗೇ ಇರುತ್ತೆ, ಟೇಸ್ಟು ಚೇಂಜ್ ಆಗಲ್ಲ ಮತ್ತು ಕೆಡೋದೂ ಇಲ್ಲ. ಇದಕ್ಕೆ ನಾನು ಒಂಚೂರು ನೀರನ್ನು ಬಳಸಿಲ್ಲ, ಉಪ್ಪಿನ ನೀರಲ್ಲೇ ಮಾಡಿರೋದು. ನಂತರ ಇನ್ನೊಂದು ಸಲ ಪ್ಯಾನ್ಗೆ ಎಣ್ಣೆನ ಬಿಸಿಗೆ ಇಟ್ಟು ಸಾಸಿವೆನ ಹಾಕೊಂಬಿಟ್ಟು ತಣ್ಣಗೆ ಮಾಡಿಕೊಂಡು ಈ ಥರ ಡಬ್ಬಿ ಮೇಲ್ಗಡೆ ಹಾಕ್ತಾಯಿದ್ದೀನಿ. ಈ ಥರ ಡಬ್ಬಿ ಮೇಲ್ಗಡೆ ಎಣ್ಣೆ ಮತ್ತು ಸಾಸಿವೆನ ಹಾಕಿ ಈ ಥರ ಮಾಡಿರೋದ್ರಿಂದ ಉಪ್ಪಿನಕಾಯಿ ಟೇಸ್ಟು ಹಾಗೇ ಇರುತ್ತೆ. ನನ್ನ Recipe ಇಷ್ಟ ಆದರೆ ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗಾಗಿದೆ ಅಂತ ನನಗೆ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.